ಹುಣಸಗಿ ಪ್ರವಾಸ ಮಂದಿರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನ ಸಭೆ ಕರೆಯಲಾಗಿತ್ತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ವೆಂಕಟಗಿರಿ ದೇಶಪಾಂಡೆ ಅವರು, ಹುಣಸಗಿ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಿಂದ ಜನರನ್ನು ಆಹ್ವಾನಿಸಲಾಗಿದೆ. ಪ್ರತಿಯೊಬ್ಬರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ಹೇಳಿದರು. ಹುಣಸಗಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾದ ವೆಂಕಟಗಿರಿ ದೇಶಪಾಂಡೆ, ಪ್ರಧಾನ ಕಾರ್ಯದರ್ಶಿಗಳಾದ ಗುರು ಹುಲಕಲ್, ಸಮ್ಮೇಳನದ ವಕ್ತಾರರಾದ ಬಸವರಾಜ್ ಸಜ್ಜನ್ ಮತ್ತು ಸಮ್ಮೇಳನದ ಕೋಶಾಧ್ಯಕ್ಷರಾದ ಬಸವರಾಜ್ ಮೇಲಿನಮನಿ, ಪ್ರಚಾರ ಸಮಿತಿ ಪ್ರಮುಖರಾದ ಭೀಮಸೇನ್ ರಾವ್ ಕುಲಕರ್ಣಿ ಮತ್ತು ನಾಗನಗೌಡ ಪಾಟೀಲ್ ಮತ್ತು ಕಾಂತೇಶ್ ಸರ್ ಮತ್ತು ಎಲ್ಲ ಪತ್ರಕರ್ತರ ಮಿತ್ರರು ಹಾಗೂ ಮೀಡಿಯಾ ಮಿತ್ರರು ಉಪಸ್ಥಿತರಿದ್ದರು. ಸಾಹಿತ್ಯ ಸಮ್ಮೇಳನದ ಪ್ರಚಾರವನ್ನು ಎಲ್ಲ ಪತ್ರಕರ್ತರ ಮಿತ್ರರು ಪ್ರಚಾರ ಮಾಡಬೇಕಾಗಿ ವೆಂಕಟಗಿರಿ ದೇಶಪಾಂಡೆ ಅಧ್ಯಕ್ಷರು ವಿನಂತಿ ಮಾಡಿದರು. ಮತ್ತು ಬಸವರಾಜ್ ಸಜ್ಜನ್ ಮಾತನಾಡಿ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಸಹ ಪತ್ರಕರ್ತರು ಇದ್ದಾರೆ ಎಂದು ಅವರು ಹೇಳಿದರು. ಮತ್ತು ಗುರು ಹುಲಕಲ್ ಮಾತನಾಡಿದರು ಹಾಗೂ ಬಸವರಾಜ್ ಮೇಲಿನಮನಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಮಸ್ತ ಹುಣಸಗಿಯ ಮಾಧ್ಯಮ ಮಿತ್ರರು ಹಾಗೂ ಪತ್ರಕರ್ತರು ಉಪಸ್ಥಿತರಿದ್ದರು. ಹನುಮಂತ ದೊರೆ, ಜಿಲ್ಲಾ ವರದಿಗಾರರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಅಧ್ಯಕ್ಷರಾದಂಥ ವೆಂಕಟಗಿರಿ ದೇಶಪಾಂಡೆ ಅವರೇ, ಅದೇ ರೀತಿಯಾಗಿ ನಮ್ಮ ಸಂಘದಲ್ಲಿ ಆರ್ಥಿಕ ಶಕ್ತಿ ತುಂಬಲಿಕ್ಕೆ ಮತ್ತು ನಮ್ಮ ಜೊತೆಯಲ್ಲಿ ಸುಮಾರು ಒಂದೂವರೆ ತಿಂಗಳಿಂದ ಕನ್ನಡ ಸಾಹಿತ್ಯ ಜಲ
ಈಗ ಆಲ್ರೆಡಿ ಮೊದಲೇನಿತ್ತು, ವೈಫೈ ಸಮಸ್ಯೆ ಆಗ್ತಿತ್ತು ಏನೋ.
ಅನ್ಲಿಮಿಟೆಡ್ ತಗೊಂಡು ಹೋಗ್ಬೇಕಂತಿಲ್ಲ. ನಿಮ್ದು ಎಲ್ಲರಿಗೂ ಅವಶ್ಯಕತೆ ಬಿದ್ರೆ ಸಮ್ಮೇಳನ ಏನ್ ನಡೀತದ ಆ ಒಂದು ಸ್ಥಳದಲ್ಲಿನೇ ಆ ಒಂದು ವ್ಯವಸ್ಥೆ ಮಾಡಿದ್ರೆ ಆ ವ್ಯವಸ್ಥೆನ ನಾ ಮಾಡಿಕೊಡ್ತೀನಿ.